ಗೃಹ ಮಂಡಳಿ ಅಧ್ಯಕ್ಷರಾದ ಶಿವಲಿಂಗೇಗೌಡ ಸಾಹೇಬರು ಹಾಗೂ ನಮ್ಮ ನಾಯಕರಾದ ಶಿವ ಶ್ರೀಧರ್ ಸರ್, ಗೋಪಾಲ್ ಸ್ವಾಮಿ ಅಣ್ಣ, ಗಣಪಣ್ಣ, ಶ್ರೇಯಸ್ ಅವರು ಪಟೇಲ್ ಅವರು, ಚೋಳನಹಳ್ಳಿ ಸುರೇಶ್ ಅಣ್ಣ ಅವರು ಎಲ್ಲರೂ ಸಹ ಉದ್ಘಾಟನೆ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ. ಮುಂದೆ ಶಿವಲಿಂಗೇಗೌಡ ಸಾಹೇಬರು ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗ್ಲಿ, ಅವರಿಗೆ ದೇವರು ಇನ್ನೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಆರೋಗ್ಯ, ಅಧಿಕಾರ ಎಲ್ಲವನ್ನೂ ಕೊಡ್ಲಿ. ಮುಂದಿನ ದಿನಗಳಲ್ಲಿ ಶ್ರೀಧರ್ ಗೌಡರು ಸಹ ಅರಕಲಗೂಡಿನ ಶಾಸಕರಾಗಬೇಕು ಅಂತ ಹೇಳಿ ನಾವೆಲ್ಲ ಪಣ ತೊಟ್ಟು ಹಾರಗಳು, ಹೂವಿನ ಹಾರಗಳು ತಗೊಬನ್ನಿ, ತಗೊಬನ್ನಿ, ತಗೊಬನ್ನಿ ಅಲ್ಲಿಗೆ. ಓಪನ್ ಮಾಡಿ, ಓಪನ್ ಮಾಡಿ. ಮುಂದೆ ಶಿವಲಿಂಗೇಗೌಡ ಸಾಹೇಬರು ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗ್ಲಿ, ಅವರಿಗೆ ದೇವರು ಇನ್ನೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಆರೋಗ್ಯ, ಅಧಿಕಾರ ಎಲ್ಲವನ್ನೂ ಕೊಡ್ಲಿ. ಮುಂದಿನ ದಿನಗಳಲ್ಲಿ ಶ್ರೀಧರ್ ಗೌಡರು ಸಹ ಅರಕಲಗೂಡಿನ ಶಾಸಕರಾಗಬೇಕು ಅಂತ ಹೇಳಿ ನಾವೆಲ್ಲ ಪಣ ತೊಟ್ಟು ಮುಂದೆ ಕೆಲಸ.
ಹಾಗೆ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
ಯೋಗ ಹಾರಗಳು, ಹೂವಿನ ಹಾರಗಳು ತಗೊಬನ್ನಿ, ತಗೊಬನ್ನಿ, ತಗೊಬನ್ನಿ ಅಲ್ಲಿಗೆ. ಓಪನ್ ಮಾಡಿ, ಓಪನ್ ಮಾಡಿ ಅವನಲ್ಲೇ.